ಯಾವ ರೀತಿ ತಿನ್ಬೇಕು ಏನೂ ಹೇಳಿಲ್ಲ ನಾನು ನಿಮಗೆ.
ಹ್ಮ್.
ಸುಮ್ಮನೆ ತರಕಾರಿ ತಿನ್ನಿ ಎಲ್ಲ ಸರಿ ಹೋಗುತ್ತೆ ಅಂತಂದ್ರೆ ನೀವೇನ್ ಮಾಡ್ತೀರಾ? ನಿಮ್ಗೆ ಬರ್ಕೊಡೋದು ಡಾಕ್ಟರ್, ಅವ್ರಿಗೆ ಪ್ರೀತಿ ಅದು.
ಹೌದು.
<laughs> ಒಂದು ಪ್ರಾಬ್ಲಮ್ ಸಾಲ್ವ್ ಆಗಕ್ಕೆ ನಾಲ್ಕು ಪ್ರಾಬ್ಲಮ್ ಕ್ರಿಯೇಟ್ ಆಗತ್ತೆ ಟ್ಯಾಬ್ಲೆಟ್ಸ್ಗಳಲ್ಲಿ.
ಈಗ ಹಲ್ಲು ಗಟ್ಟಿ ಇದೆ, ತಿಂತಿದ್ದೀರಾ, ಓಕೆ.
ಹ್ಮ್ ಹ್ಮ್
ಈಗ ವಯಸ್ಸಾಗಿದೆ, ಶುಗರ್ ಇದೆ, ಈಗ ನಾನು ಹಸಿ ತರಕಾರಿ ತಿನ್ಬೇಕು ಅಂತಾನೆ ಇದೀನಿ, ಹಲ್ಲು ಗಟ್ಟಿ ಇಲ್ಲ, ಸೊ ಅಂತವ್ರಿಗೆ ಏನ್ ಟಿಪ್ಸ್ ಕೊಡ್ತೀರಾ?
ಹೌದೌದು, ನೀವು ತರಕಾರಿ ತಿನ್ನಿ ನಿಮ್ಗೆ ಸರಿ ಹೋಗುತ್ತೆ ಅಂತಂದ್ರೆ ನೀವೇನ್ ಮಾಡ್ತೀರಾ? ಯಾವ ರೀತಿ ತಿನ್ಬೇಕು ಏನೂ ಹೇಳಿಲ್ಲ ನಾನು ನಿಮಗೆ.
ಹ್ಮ್
ಸುಮ್ಮನೆ ತರಕಾರಿ ತಿನ್ನಿ ಎಲ್ಲ ಸರಿ ಹೋಗುತ್ತೆ ಅಂತಂದ್ರೆ ನೀವೇನ್ ಮಾಡ್ತೀರಾ? ಅದೇ ಬರೀ ತರಕಾರಿ ತಿಂದ್ರೆ ಏನಾಗುತ್ತೆ ಅಂತ ಹೇಳ್ತೀರಾ. ಮತ್ತೆ ತಿನ್ನಕ್ಕೂ ಆಗಲ್ಲ ನಿಮ್ಗೆ. ನೀವು ಊಟ ಎಷ್ಟು ತಿಂತೀರೋ ಅಷ್ಟು ಹೊಟ್ಟೆ ತುಂಬಷ್ಟು ತಿನ್ಬೋದು ತರಕಾರಿ, ಏನೂ ಸಮಸ್ಯೆ ಆಗಲ್ಲ ನಿಮ್ಗೆ ಇದರಲ್ಲಿ.
ಹ್ಮ್ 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 ಅಂದ್ರೆ ಇಷ್ಟೇ ತಿನ್ಬೇಕು ಅಷ್ಟೇ ತಿನ್ಬೇಕಂತ.
ಆ ಥರ ಏನಿಲ್ಲ ಇದರಲ್ಲಿ.
ಹ್ಮ್
ತರಕಾರಿಗಳಲ್ಲಿ ನೀವು ಎಷ್ಟು ತಿಂದ್ರೂ ಡೈಜೆಷನ್ ಆಗತ್ತೆ.
ಹ್ಮ್
ಮತ್ತೆ ನಿಮ್ಗೆ ಹೊಟ್ಟೆ ತುಂಬಷ್ಟು, ಇವಾಗ ನೀವು ಆಹಾರ ಎಷ್ಟು ಸೇವನೆ ಮಾಡ್ಬೇಕನ್ನೋದು ನಿಮ್ಗೆ ಗೊತ್ತಿರುತ್ತಲ್ವಾ, ಇಷ್ಟೇ ತಿನ್ಬೇಕು ನಾನು ಅಂತೇಳಿ.
ಹ್ಮ್ ಹ್ಮ್
ಆ ತರಕಾರಿ ತಿಂತ ತಿಂತ ನಿಮ್ಗೆ ಗೊತ್ತಾಗುತ್ತೆ ಇಷ್ಟೇ ತಿನ್ಬೇಕು ಸಾಕು, ಹೊಟ್ಟೆ ತುಂಬಿದಷ್ಟು ಸಾಕು, ಅನ್ಕಂಫರ್ಟಬಲ್ ಮಾಡ್ಕೊಳ್ಳೋದು ಬೇಡ.
ಹ್ಮ್ ಹ್ಮ್ ಹ್ಮ್
ಅದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಿನ್ಬೋದು, ಹೊಟ್ಟೆ ತುಂಬಷ್ಟು ತಿನ್ಬೋದು, ಏನು ತೊಂದರೆ ಆಗಲ್ಲ.
ಹ್ಮ್ ಹ್ಮ್
ಆದಷ್ಟು ನೀರು ಕುಡಿಬೇಕು ಅಷ್ಟೇ. ಇವಾಗ ರೈಟ್ ನೈಟಲ್ಲಿ ಒನ್ ಟೈಮ್ ತಿಂತೀರಾ ಅನ್ಕೊಳ್ಳಿ, ಒಂದೊತ್ತಾರು ತಿನ್ನಿ ಅಟ್ಲೀಸ್ಟ್.
ಒಂದ್ ಹೊತ್ತಾದ್ರೂ ತಿನ್ನೋದು.
ಆವಾಗ ಮಿಕ್ಸಿಂಗ್ ಇರಬಾರ್ದು, ಬರೀ ವೆಜಿಟೇಬಲ್ಸ್ ಬರೀ ವೆಜಿಟೇಬಲ್ಸ್ ಅಷ್ಟೇ. ರೈಸ್ ತಿನ್ನಬಾರ್ದು, ಮಿಕ್ಸಿಂಗ್ ತಿನ್ನಬಾರ್ದು.
ಹ್ಮ್
ಆಗ ನಿಮ್ಗೆ ಬೇಗ ಇದು ತೋರಿಸುತ್ತೆ, ಅದು ಎಫೆಕ್ಟ್ ತೋರಿಸುತ್ತೆ.
ಇದು ಬಿಟ್ಟು ಈಗ ಬೇರೆ ಇನ್ನ ಎರಡು ಹೊತ್ತಿಗೆ ನೀವು ಏನ್ ಮಾಡ್ಕೊಂತಿದ್ರಿ ಈಗ ಸದ್ಯಕ್ಕೆ?
ನಾರ್ಮಲ್, ಅದಕ್ಕೇನು ರಿಸ್ಟ್ರಿಕ್ಷನ್ಸ್ ಏನಿಲ್ಲ.
ಹ್ಮ್
ಮೊದಲಾದ್ರೂ ಟ್ಯಾಬ್ಲೆಟ್ ತಗೊಳ್ಬೇಕಾದ್ರೆ ನೀವು ಶುಗರ್ ಕಾಫಿ ಕುಡಿಬೇಡಿ, ಮತ್ತೆ ಶುಗರ್ ತಿನ್ಬೇಡಿ, ಮತ್ತೆ ಇದು ಆಯಿಲ್ ಫುಡ್ಸ್ ತಿನ್ಬೇಡಿ, ವಾಕಿಂಗ್ ಮಾಡಿ ಎಲ್ಲ ಹೇಳ್ತಾ ಇದ್ರು.
ಹ್ಮ್ ಸ್ವೀಟ್ ತಿನ್ನಕ್ಕಾಗ್ತಿಲ್ಲ. ಹ್ಮ್
ಇವಾಗ ಸದ್ಯಕ್ಕೆ ನನಗೆ ವಾಕಿಂಗ್ ಗೀಕಿಂಗ್ ಏನು ಮಾಡ್ತಾ ಇಲ್ಲ.
ಹ್ಮ್
ಇದು ಆಯಿಲ್ ಐಟಮ್ಸು ಸ್ವಲ್ಪ ಕಂಟ್ರೋಲ್ ಮಾಡ್ತೀನಿ ಅಷ್ಟೇ. ಮತ್ತೆ ಶುಗರ್ ಬದಲು ಬೆಲ್ಲ ತಿಂತಾ ಇದ್ದೀನಿ.
ಹ್ಮ್
ಭಾಳ ನಮ್ಗೆ ಅಂತ ಇದೇನು, ನಾನೇನು ಶುಗರ್ ಪೇಷಂಟು, ನಾನು ಅದು ತಿನ್ಬಾರ್ದು ಇದು ತಿನ್ಬಾರ್ದು ಅಂತ ಏನೂ ರಿಸ್ಟ್ರಿಕ್ಷನ್ಸ್ ಇಲ್ಲ ಈಗ.
ಓಕೆ. ಹ್ಮ್
ಮೊದಲಿತ್ತು, ಟ್ಯಾಬ್ಲೆಟ್ ತಗೊಳ್ಬೇಕಾದ್ರೆ ಇತ್ತು.
ಹ್ಮ್
ಈ ಇದು ಸ್ಟಾರ್ಟ್ ಮಾಡಿದಾಗಿಂದ ಇದು ಯಾವುದೇ ಥರ ರಿಸ್ಟ್ರಿಕ್ಷನ್ಸ್ ಇಲ್ಲ.
ಹ್ಮ್ ಹ್ಮ್
ಆದರೂ ಕೂಡ ನನಗೆ ನಾರ್ಮಲ್ಲೇ ಇದೆ. ಅದ ಅದರಲ್ಲೇನು ಏರುಪೇರು ಆಗ್ತಾ ಇಲ್ಲ. ಒನ್ ಟೆನ್ ಒನ್ ಫಾರ್ಟಿ ಒಳಗಡೆ ಇದೆ.
ಓಕೆ. ಹಾ, ನೀವು ನಾರ್ಮಲ್ ಇವಾಗೆಲ್ಲ ಹೊರಗಡೆ ಸ್ವೀಟ್ ಎಲ್ಲ ತಿಂತೀರ?
ನಾರ್ಮಲ್ ಲೈಫ್ ಲೀಡ್ ಮಾಡ್ತೀನಿ ಮೊದಲು.
ಹಾ
ಮೊದಲುಗಿನ್ನ ಇವಾಗ ನಾರ್ಮಲ್ ಲೈಫ್ ಲೀಡ್ ಮಾಡ್ತೀನಿ. ಮೊದಲು ಟ್ಯಾಬ್ಲೆಟ್ ತಗೊಳ್ಳೋವಾಗ ಕೂಡ ಅಷ್ಟು ಕಂಫರ್ಟಬಲ್ ಇರಲಿಲ್ಲ.
ಹಾ ಹಾ
ಈ ತರಕಾರಿ ಅಷ್ಟು ಚೇಂಜಸ್ ಮಾಡಿದೆ ನನ್ನ ಲೈಫ್ನ.
ಓಕೆ.
ಮೆಡಿಕಲ್ ಫೀಲ್ಡ್ ಇರೋದೇ ಬಿಸ್ನೆಸ್ ಬಿಸ್ನೆಸ್ ಆಗ್ಬಿಟ್ಟಿದೆ ಅದು ಆ್ಯಕ್ಚುಲಿ.
ಫಾರ್ಮಾ ಇಂಡಸ್ಟ್ರಿ. ಹಾ,
ಅದು ಅವಶ್ಯಕತೆಗಿನ್ನ ತುಂಬಾ ಜಾಸ್ತಿ ತಗೊಳ್ತಾ ಇದ್ದಾರೆ ಈಗ ಟ್ಯಾಬ್ಲೆಟ್ಸ್ಗಳಂತೂ.
ಕರೆಕ್ಟ್.
ನಿಮ್ಗೆ ಬರ್ಕೊಡೋದು ಡಾಕ್ಟರ್, ಅವ್ರಿಗೆ ಪ್ರೀತಿ ಅದು.
ಹೌದು.
ಒಂದು ಇದಿದ್ರೆ ಒಂದು ಪ್ರಾಬ್ಲಮ್ ಸಾಲ್ವ್ ಆಗಕ್ಕೆ ನಾಲ್ಕು ಪ್ರಾಬ್ಲಮ್ ಕ್ರಿಯೇಟ್ ಆಗತ್ತೆ ಟ್ಯಾಬ್ಲೆಟ್ಸ್ಗಳಲ್ಲಿ.
ಹ್ಮ್
ಇದ್ರಲ್ಲಿ ಆ ಥರ ಯಾವುದೇ ಥರ ಸಮಸ್ಯೆ ಇರಲ್ಲ.
ಹ್ಮ್ ಹ್ಮ್
ನ್ಯಾಚುರಲ್ ಆಗಿ ಬರೀ ಒಂದು ತರಕಾರಿಗಳಲ್ಲೇ ನಿಮ್ಗೆ ಹಣ್ಣು ತರಕಾರಿಗಳಲ್ಲೇ ನಿಮ್ಗೆ ಹೆಲ್ತ್ ಆರಾಮಾಗಿ ಇದಾಗುತ್ತೆ.
ಸೈಡ್ ಎಫೆಕ್ಟ್ಸ್ ಇಲ್ಲ. ಹ್ಮ್ ಖಂಡ್ ಖಂಡಿತ
ನೀವು ಆದಷ್ಟು ವೈಟ್ ರೈಸ್ ಕಮ್ಮಿ ಮಾಡಿದ್ರೆ ಬಹಳ ಒಳ್ಳೇದಷ್ಟೇ, ಎಸ್ಪೆಷಲಿ ನೈಟ್ ತಿಂದೇ ಒಳ್ಳೆ ತಿನ್ಲೇಬೇಕಲ್ಲ, ಅನ್ನ ಅನ್ನೋದು ತಿನ್ಲೇಬೇಕು ಪ್ರತಿಯೊಬ್ರು, ಅದನ್ನ ಇದ್ ಮಾಡಕ್ಕಾಗಲ್ಲ,
ಹೌದು. ಅಲ್ಲ, ಕಮ್ಮಿ ಅನ್ನೋದಕ್ಕಿಂತ ತಿಂದೇ ಇದ್ರೆ ಒಳ್ಳೇದು. ಅದೇ ಅದೇ ರೈಸ್ ತಿನ್ನ ಜೀವನ ಪರ್ಯಂತ ತಿನ್ಕೊಂಡ್ ಬಂದಿರೋದು ಆಲ್ ಆಫ್ ಸಡನ್ ಬಿಟ್ಬಿಡಿ ಅಂದ್ರೆ ಹ್ಮ್
ಬಿಡಕ್ ಆಗಲ್ಲ. So at least one time per day ನಾವು ಅದನ್ನ ನಾವು ಪ್ರಾಕ್ಟೀಸ್ ಮಾಡ್ಕೊಂಡಾಗ ನಮ್ಮ ಹೆಲ್ತ್ ಬಹಳಷ್ಟು ವ್ಯತ್ಯಾಸ ಕಾಣುತ್ತೆ.
ಖಂಡಿತ.
ಈ ತರಕಾರಿ ಒಂದು ಒಂದು ಹದಿನೈದು ದಿವಸ ಒಂದು ತಿಂಗಳು ಬಿಟ್ಬಿಟ್ಟು ಅದು ಚೆಕ್ ಮಾಡ್ತಾ ಹೋದೆ, ಆದ್ರೂ ನನಗೆ ಟೂ ಫಾರ್ಟಿ ಟೂ ಸಿಕ್ಸ್ಟಿ ಏನೇ ಇರ್ತಾ ಇಲ್ಲ, ಒನ್ ಏಯ್ಟಿವರೆಗೂ ಹೋಗಿದೆ.
ಹ್ಮ್ ಹ್ಮ್ ಹ್ಮ್
ಈ ಫುಡ್ ಹ್ಯಾಬಿಟ್ನ ನಾನು ಒನ್ ಟೈಮ್ ತಿಂತಾ ಇದ್ದೆ ಅಂತ ಹೇಳಿದ್ನಲ್ಲ, ಅದನ್ನ ಬಿಟ್ಟಾಗ ಮಿನಿಮಮ್ ಒಂದು ಫಿಫ್ಟೀನ್ ಡೇಸ್ವರೆಗೂ ಆಟೋಮೆಟಿಕ್ ಇದಾಗುತ್ತೆ. ಅದು ಫಿಫ್ಟೀನ್ ಡೇಸ್ ಒನ್ ಮಂತ್ ಆಗೋಗ್ಬಿಟ್ರೆ ನಿಮ್ಗೆ ಚೇಂಜಸ್ ಆಗೇ ಆಗುತ್ತೆ.
ಹ್ಮ್ ಹ್ಮ್ ಆಮೇಲೆ ಎಷ್ಟು ವರ್ಷ ಸರ್ ಈಗ ಇದೇ ರೀತಿ ಪಥ್ಯ ಮಾಡ್ದಂಗೆ ಇದೊಂಥರ?
ಹ್ಮ್
ಅಂದ್ರೆ ಈಗ ಜ್ವರ ಬಂದಾಗ ಹುಷಾರಿಲ್ದೇ ಇರುವಾಗ ಪಥ್ಯ ಹೇಳ್ತಾರೆ ಡಾಕ್ಟರ್, ಎಣ್ಣೆ ತಿನ್ಬೇಡಿ ಇದ್ ಮಾಡ್ಬೇಡಿ ಅಂತ.
ಹೌದೌದು ಹೌದು ಹೌದು.
ಆ ರೀತಿ ಜೀವನ ಪರ್ಯಂತ ಪಥ್ಯ ಇದೆ ಮುಖಕ್ಕೆ.
ಇದು ರಿಸ್ಟ್ರಿಕ್ಷನ್ಸ್ ಏನಿಲ್ಲ, ಡೈಲಿ ಒನ್ ಟೈಮ್ ಅದು ತಿನ್ನೋದ್ರಿಂದ ನಿಮ್ಗೆ ಅದು ಆಹಾರನೇ.
ಹ್ಮ್ ಹ್ಮ್ ಬೇರೆ ಟೈಮ್ ನಾರ್ಮಲ್.
ನಿಮ್ಗೇನು ಬೇಯಿಸ್ಕೊಂಡು ತಿನ್ನೋ ಬದಲು ನಾರ್ಮಲ್ ಆಗಿ ಹಸಿ ತಿನ್ನೋದು ಅದು ಅಷ್ಟೇ ಬಿಟ್ರೆ ಬೇರೆ ಇನ್ನೇನಿದೆ, ಬರೀ ರೈಸ್ ಅಂತ ತಿನ್ನಲ್ಲ ಅಷ್ಟೇ.
ಹ್ಮ್
ನೀವು ವೆಜ್ ಎಷ್ಟು ಬೇಕಾದ್ರೂ ತಿನ್ಬೋದು ತರಕಾರಿಗಳಲ್ಲಿ, ಅದರಲ್ಲೇನು ರಿಸ್ಟ್ರಿಕ್ಷನ್ಸ್ ಇಲ್ಲ.
ಹ್ಮ್ ಈಗೇನೋ ತಿಂತಾ ಇದ್ದೀರಾ, ಈಗ ಹಲ್ಗಟ್ಟಿ ಇದೆ ತಿಂತಿದ್ದೀರಾ, ಓಕೆ.
ಹ್ಮ್ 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 ಹ್ಮ್
ಈಗ ವಯಸ್ಸಾಗಿದೆ, ಶುಗರ್ ಇದೆ ಅಥವಾ ಬೇರೆ ಯಾವುದೋ ಬಾಡಿನಲ್ಲಿ ಪ್ರಾಬ್ಲಮ್ಗಳು ಸಮಸ್ಯೆಗಳಿದಾವೆ.
ಹೌದು
ಈಗ ನಾನು ಹಸಿ ತರಕಾರಿ ತಿನ್ಬೇಕು ಅಂತಾನೆ ಇದೀನಿ, ಆದ್ರೆ ತಿನ್ನಕ್ಕಾಗಲ್ಲ, ಯಾಕಂದ್ರೆ ಅಗಿಯಕ್ಕಾಗ್ಬೇಕಲ್ಲ, ಆ, ಹಲ್ಲು ಗಟ್ಟಿ ಇಲ್ಲ.
ಹ್ಮ್ ಹೌದು ಹೌದೌದು.
ಸೊ ಅಂಥವ್ರಿಗೆ ಏನ್ ಟಿಪ್ಸ್ ಕೊಡ್ತೀರಾ ನೀವು?
ಅದಕ್ಕೆ ಏನ್ ಮಾಡ್ಬೋದು ಅಂದ್ರೆ ಅವರು ಈಗ ಸೇಮ್ ಅದೇ ತರ ಕಟಿಂಗ್ಸ್ ಮಾಡಿಸಿ ಎಲ್ಲಾ ತರಕಾರಿ ನಾನೇನೇ ಯಾವ್ದಾವ್ದು ಹೇಳಿದೆ ಅದೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿನಲ್ಲಿ, ಮಿಕ್ಸಿ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ ಕೂಡ, ಅದು ಸೇಮ್ ಅದೇ ಅದೇ ತರಕಾರಿನ ಮಿಕ್ಸಿಗೆ ಹಾಕಿ ಅದ್ರ ಜೊತೆ ಮಜ್ಜಿಗೆ, ನೀರು ಅಥವಾ ಮಜ್ಜಿಗೆ ಮಿಕ್ಸ್ ಮಾಡಿಕೊಂಡು ಜ್ಯೂಸ್ ತರ ಮಾಡ್ಕೊಂಡು ಕುಡಿಬಹುದು, ಏನ್ ತೊಂದರೆ ಇಲ್ಲ.
ಹ್ಮ್ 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 ಹ್ಮ್
ಆದ್ರೆ ನೈಟಲ್ಲಿ ಇದೊಂದು ಒನ್ ಟೈಮ್ ತಿನ್ಕೊಂಡ್ರೆ, ಸಾರಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಆಲ್ಮೋಸ್ಟ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅವ್ರಿಗೂ ಕೂಡ, ವಯಸ್ಸಾದವ್ರಿಗೂ ಕೂಡ.
ಓಕೆ. ಹ್ಮ್
ನಿಮ್ಗೆ ಆ ಗರ್ಗರಿಯ ಇರುತ್ತೆ, ಯಾಕಂದ್ರೆ ವೆಜಿಟೇಬಲ್ಸ್ ಅಲ್ಲ ಇದು, ಫ್ರೂಟ್ ಅಲ್ಲ, ನಿಮ್ಗೆ ಫುಲ್ ನೈಸ್ ಆಗಿರೋದಕ್ಕೆ.
ಹ್ಮ್ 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 ಹ್ಮ್
ಇದು ವೆಜಿಟೇಬಲ್ಸ್ ಅಲ್ವಾ, ನಿಮ್ಗೆ ಮಜ್ಜಿಗೆ ಮಜ್ಜಿಗೆ ಹಾಕ್ಬಿಟ್ಟು ಮಿಕ್ಸಿನಲ್ಲಿ ಸೇಮ್ ಜ್ಯೂಸ್ ತರ ಮಾಡ್ಬಿಟ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ತಗೋಬೋದು, ಅದೇನು ತೊಂದರೆ ಏನಿಲ್ಲ.
ಹ್ಮ್ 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 ಸೇಮ್ ಎಫೆಕ್ಟೇ ಇರುತ್ತೆ.
ವಯಸ್ಸಾದವರು ತಗೋಬೋದು, ನಾವು ತಗೋಬೋದು. ಹಾ ಖಂಡಿತ. ಅದಕ್ಕೆ ಉಪ್ಪು ಮತ್ತೆ ಕರ್ಬೇವು ಸೇರಿಸಿದ್ರೆ ನಿಮ್ಗೆ ಆ ಫ್ಲೇವರ್ ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಬೇಕಾದ್ರೆ ಕರ್ಬೇವು ಆಡ್ ಮಾಡ್ಕೋಬಹುದು. ಅಥವಾ ನೀವು ಹಾಗಲಕಾಯಿ ತಿನ್ಬೋ ತಿಂತೀರಾ ಅಂತ ಇದ್ರೆ ಅದು ಅಷ್ಟೇ, ನೀಟಾಗಿ ಒಳಗಡೆ ಎಲ್ಲ ಕ್ಲೀನ್ ಮಾಡಿ ತೊಳೆದು ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣ ಸಣ್ಣದಾಗಿ ಹಚ್ಬಿಟ್ಟು ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು.
ಹ್ಮ್
ಅಂದ್ರೆ ಈ ಜ್ಯೂಸಲ್ಲೇ ಅದು ಹಾಕೊಂಡು ಕುಡಿಬೋದು.
ಹ್ಮ್
ಈಗ ನೀವು ತರಕಾರಿ ತಿನ್ನೋವಾಗೂ ಅಷ್ಟೇ, ನೀವು ಸ್ವಲ್ಪ ದಿವಸ ಹಾಗಲಕಾಯಿ ಆ ಕೆಲವ್ರಿಗೆ ತಿನ್ನಕ್ಕಾಗಲ್ಲ ಅಲ್ವಾ, ಸೊ ಸ್ವಲ್ಪ ಪ್ರಾಕ್ಟೀಸ್ ಆದ್ಮೇಲೆ ಒಂದು ತ್ರೀ ಫೋರ್ ಮಂತ್ಸ್ ಅಥವಾ ಫೈವ್ ಮಂತ್ಸ್ ಆದ್ಮೇಲೆ ಅದು ಕೂಡ ಹಾಗಲಕಾಯಿ ಕೂಡ ಸಣ್ಣ ಸಣ್ಣದಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣ ಸಣ್ಣದಾಗಿ ಹಚ್ಬಿಟ್ಟು ನೀವು ತರಕಾರಿ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ನಿಮ್ಗೆ ಯಾವುದೇ ತರ ಫೀಲ್ ಆಗಲ್ಲ, ಏ ನಾನು ಹಾಗಲಕಾಯಿ ತಿಂತಾ ಇದ್ದೀನಿ ಅಂತ ಇಲ್ಲ, ಕಹಿ ಬರಲ್ಲ, ನೀವು ಮಿಕ್ಸ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಕಹಿ ಬರಲ್ವಾ? ಹ್ಮ್ ಹ್ಮ್
ವೆಜಿಟೇಬಲ್ಸ್ ಅಲ್ಲಿ ಅದೇ ವಿಶೇಷ, ತರಕಾರಿಗಳಲ್ಲಿ ವಿಶೇಷತೆ ಏನು ಅಂದ್ರೆ ಬೆರ್ತೋಗ್ಬಿಡ್ತವೆ ನಿಮ್ಗೆ, ನೀವು ಇದೇ ಫೀಲಿಂಗ್ ಬರಲ್ಲ, ನೀವು ಈ ತರಕಾರಿ ತಿಂತಾ ಇದ್ದೀರಾ ಅಂತ ಹೇಳಕ್ ಬರೋದೇ ಇಲ್ಲ, ಆ ತರ ಬೆರ್ತೋಗ್ಬಿಡುತ್ತೆ ಅದು.
ಹ್ಮ್ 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 ಹ್ಮ್
ನೀವು ಹಾಗಲಕಾಯಿ ಮಿಕ್ಸ್ ಮಾಡಿದ್ರು ಕೂಡ ಸ್ವಲ್ಪ ಒಂದು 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 ಹತ್ತು ಪರ್ಸೆಂಟ್ ಗುಣ ತೋರಿಸುತ್ತೆ ಅದು, ಬಿಟ್ರೆ ತೊಂಬತ್ತು ಪರ್ಸೆಂಟ್ ಆರಾಮಾಗಿ ತಿನ್ಬೋದು.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಅದರಲ್ಲಿ ಬಹಳಷ್ಟು ವ್ಯತ್ಯಾಸ ಕಾಣಿಸುತ್ತೆ.
ಓಕೆ.
ಅದೇ ಏನಂದ್ರೆ ಜಾಸ್ತಿ ಹಾಗಲಕಾಯಿ ತಿನ್ನಕ್ಕಾಗಲ್ಲ, ಒಂದು ಚಿಕ್ಕ ಪ್ರಮಾಣದಲ್ಲಿ ತಗೋಬಹುದು, ಸ್ವಲ್ಪ ಸ್ವಲ್ಪ ತಗೋಬಹುದು.
ಹ್ಮ್ ಹ್ಮ್
ಒಂದು ಅಷ್ಟು ತರಕಾರಿ ಹಾಕೊಂಡಿರ್ತೀರಲ್ಲ, ಅದರಲ್ಲಿ ಸ್ವಲ್ಪ ಒಂದು ಒಂದೊಂದು ಪೀಸ್ ಎರಡೆರಡು ಪೀಸ್ ಹಾಗಲಕಾಯಿ ಸೇರಿಸ್ತಾ ಬಂದ್ರೆ ಅವು ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ತಿನ್ಬೋದು, ತಿನ್ನಕ್ಕಾಗತ್ತೆ ತಿನ್ನಕ್ಕಾಗಲ್ಲ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ವಯಸ್ಸಾದವರು, ಅಲ್ಲಿ ಇಲ್ಲದೆ ಇರೋರು ಅವರು ಅಷ್ಟೇ, ಇವಾಗ ಜ್ಯೂಸ್ ಮಾಡ್ತೀರಲ್ಲ ಅದರಲ್ಲಿ ಮಜ್ಜಿಗೆ ಹಾಕಿರ್ತೀರ, ಅದಕ್ಕೊಂದು ಒಂದು ಎರಡು ಪೀಸ್ ಹಾಗಲಕಾಯಿ ಪೀಸ್ ಹಾಕ್ಬಿಟ್ರೆ ಅದು ನಿಮ್ಗಿನ್ನ ಇದಾಗುತ್ತೆ, ಹ್ಮ್ ಎಫೆಕ್ಟ್ ತೋರಿಸುತ್ತೆ ಅದನ್ನು.
ಹ್ಮ್ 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 ಓಕೆ ಓಕೆ ಹಾಂ ಓಕೆ. ಅಂದ್ರೆ ಅಗದು ತಿನ್ನಕ್ಕಾಗಲ್ಲ, ಮಾಡ್ಕೊ.
ಆಗಲ್ಲ ಅಂದ್ರೆ ಆ ಥರ ಮಾಡ್ಬೋದು. ಮಜ್ಜಿಗೆಯಲ್ಲಿ ನೀವು ಗ್ರೈಂಡ್ ಮಾಡಿದಾಗ ಸೇಮ್ ಜ್ಯೂಸ್ ಥರನೇ ಆಗೋಗುತ್ತೆ ಅದನ್ನು.
ಹ್ಮ್ ಹ್ಮ್ ಹ್ಮ್
ನೀವು ಕರಿಬೇವು ಸ್ವಲ್ಪ ಹಾಕಿದ್ರೆ ಅವಾಗೇನಾಗುತ್ತೆ, ಅದು ಫ್ಲೇವರೇ ಚೇಂಜ್ ಆಗ್ಬಿಡುತ್ತೆ.
ಓಕೆ. ಆಮೇಲೆ ಈಗ ನೀವು ತಿಂತಾ ಇದ್ದೀರಾ, ಮನೆಯಲ್ಲಿ ಯಾರ್ಯಾರು ಇದ್ದಾರೆ ಅಂತಂದ್ರೆ ನೀವು?
ನಾನು ನನ್ನ ಮಿಸ್ಸಸ್ ಅವ್ರು ಅಷ್ಟು ತಿನ್ನಲ್ಲ, ಒನ್ ಟೈಮ್ ಸ್ವಲ್ಪ ಇದು ಮಾಡ್ತಾರೆ.
ಹಾ.
ಮತ್ತು ನನ್ನ ಮಗಳು ತಿಂತಾಳೆ ಸ್ವಲ್ಪ, ಪರವಾಗಿಲ್ಲ.
ಓಕೆ. ಮಗಳು. ಹಾಂ. ಓಕೆ.
ಮತ್ತು ನಮ್ಮ ತಾಯಿಗೆ ಅಲ್ಲಾಗಲ್ಲ, ಸೊ ಹಾಗಾಗಿ ಅವರು ಜ್ಯೂಸ್ ಮಾಡಿಕೊಂಡು ನಾನೇ ಮಾಡ್ಕೊಡ್ತೀನಿ, ಅವ್ರು ಕುಡಿತಾರೆ, ಏನು ತೊಂದರೆ ಇಲ್ಲ.
ಹಾಂ. ಜ್ಯೂಸ್ ಮಾಡ್ಕೊಂಡು ಕೊಡ್ತೀರಾ? ಓಕೆ. ಹಾಂ ಹಾಂ ಹಾಂ.
ಅವರು ಸ್ವಲ್ಪ ಪರವಾಗಿಲ್ಲ, ಯಾಕಂದರೆ ಅವರು ರೆಗ್ಯುಲರ್ ಆಗಿ ಇಲ್ಲ, ಇರ್ರೆಗ್ಯುಲರ್ ಅವರು.
ಓಕೆ. ಹ್ಮ್
ಒಂದು ದಿವಸ ಕುಡಿತಾರೆ, ಒಂದು ದಿವಸ ಕುಡಿಯಲ್ಲ.
ಹ್ಮ್
ಒಂದು ಕಬ್ಬ ಇದು ತಗೊಳ್ಳೇಬೇಕು ಅನ್ನೋದೇನಿಲ್ಲ ಅವ್ರ ಹತ್ರ. ಸೊ ಹಾಗಾಗಿ ಟ್ಯಾಬ್ಲೆಟ್ಸ್
ಏನ್ ಸಮಸ್ಯೆ ಅವ್ರಿಗೆ, ಯಾಕೆ ಇಷ್ಟ ಆಗಲ್ಲ ಅಂತ?
ಹಲ್ಲು ಪ್ರಾಬ್ಲಮ್ ಇದೆ ಅವ್ರಿಗೆ, ಏಜ್ ಏಜು ಆಗಿದೆ, ಮತ್ತೆ ಅಲ್ಲಿಂದು ಸಮಸ್ಯೆ ಇದೆ ಅವ್ರಿಗೆ.
ಹಲ್ಲು ಪ್ರಾಬ್ಲಮ್. ಹಾಂ.
ಸೊ ಹಂಗಾಗಿ ಜ್ಯೂಸ್ ಮಾಡ್ಕೊಡ್ತಿದ್ವಿ, ಮಾಡಿಕೊಟ್ರೆ ಕುಡಿತಾರೆ.
ಓಕೆ. ಹಾಂ ಹಾಂ ಹಾಂ. ಓಕೆ. ಈಗ ಇಷ್ಟೊತ್ತವರೆಗೂ ಹೇಳಿದ್ರಿ ಏನೇನೆಲ್ಲ ಆಗ್ತಿದೆ ಬದಲಾವಣೆಗಳಿಗೆ ಅಂತ, ಯಾವ್ದ್ರಿಂದ ಆಗ್ತಿದೆ ಅಂತ ಅವ್ರು ನೋಡೋ ಅಂತ ಸಮಯ.
ಹ್ಮ್
ಆ, ಒಂದು ಡೆಮಾನ್ಸ್ಟ್ರೇಷನ್ ತಗೊಂಬೋಣ, ನೀವು ಏನ್ ಮಾಡ್ತೀರಾ, ಹೆಂಗೆ ತಿಂತೀರಾ, ಒಂದ್ ಹೊತ್ತು ನಿಮ್ ಊಟ ಹೆಂಗಿರುತ್ತೆ ಅಂತ.
ಖಂಡಿತ, ಹೌದೌದು,
ಸೊ ಅದು ಹಲವ್ರಿಗೆ ಹೆಲ್ಪ್ ಆಗ್ಬೋದು ಅಂತ ಅನ್ಸುತ್ತೆ.
ಖಂಡಿತ.